ಅಗಳ ನಮ್ ಗೌಡ್ರು ಬರ್ತಿದಾರೆ. ಗೌಡ್ರೆ, ಏನ್ರಿ ಗೌಡ್ರೆ ಸಮಾಚಾರ? ಏನ್ ಈ ಕಡೆ ಬಂದ್ಬಿಟ್ರಲ್ಲ ತೋಟ ತಾವ ಅಪರೂಪಕ್ಕೆ, ಏನ್ ಸಮಾಚಾರ?
ಏನಿಲ್ ಕಣ್ರಂಗಜ್ಜ, ತೋಟ ಹೋಗ್ತಿದ್ದೆ, ನೀನ್ ಬೇರೆ ಕುಂತಿದ್ದೆ ನೋಡು, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣಂತ ಬಂದಪ್ಪ. ಯಾಕೆ ಬರಬಾರ್ದಿತ್ತೇನೋ ಜೋ, ಹಿಂಗ್ ಕೇಳ್ತಿದ್ಯಲ್ಲ?
ಏ ಹಂಗಲ್ ಕಣ್ರಿ ಗೌಡ್ರೆ, ನೀವು ಅಪರೂಪಕ್ಕೆ ಬಂದ್ಬಿಟ್ರಲ್ಲ ಹಿಂಗ್ ತೋಟ ತಾವ, ಏನ್ ಸಮಾಚಾರ ಅಂತ ಕೇಳದ್ನಪ್ಪ ಬಾಯಿ ಮಾತಿಗೆ. ಅದಕ್ಕೆ ನೀವ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀರಾ? ಬರ್ರಿ ಕುತ್ಕೊ ಬರ್ರಿ. ನೀರ್ನಾರ ಕುಡಿತಿದ್ದು ಗಣಿ ಕಡ್ಡಿನೂ ಇಲ್ಲ ಕಣ್ರಿ ಗೌಡ್ರೆ, ಇಲ್ಲ ಅಂದ್ರೆ ಅಪರೂಪಕ್ಕೆ ಬಂದಿರೋ ತೋಟ ತಾವ ಎಳ್ಳಿನಾರ ಕೆಡು ಕೊಡ್ತಿದ್ದೆ, ಕುಡಿತಿದ್ರಿ. ಥೋ, ಒಳ್ಳೆ ಕೆಲಸ ಆಗೋಯ್ತು.
ಎಲ್ಲ ಇರ್ಲಿ ಬಿಡ್ ರಂಗಜ್ಜ, ನಾನೇನಂದ್ರೆ ಏನ್ ಎಳ್ನೀರ್ ಕುಡಿಯಕ್ಕೇನು ಬರ್ಲಿಲ್ಲ, ಇದೇ ತೋಟ ತಾವಿಲಿಂದ ಸೀದಾ ಮಂತ ಹೋಗ್ತಿದ್ದೆ ನೋಡು. ಬಿಸಿಲು ಬೇರೆ ಜಾಸ್ತಿ ಇತ್ತು, ನೀನ್ ಬೇರೆ ಕುಂತಿದ್ದೆ, ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ. ಈ ಬಿಸಿಲಲ್ಲಿ ಯಾರು ಹೋಗ್ತಾರೆ ಮಂತ ಹೋದ್ರು ಬರೀ ಶೆಕೆ ಅಂದ್ರೆ ಶೆಕೆ, ಇಲ್ಲಾಂದ್ರೆ ಒಂದ್ ಸ್ವಲ್ಪ ತೆಂಗಿನ ಮರದ ನೆರಳಲ್ಲಿ ಆರಾಮಾಗಿ ಕೂತ್ಕೋಬಹುದು, ಒಳ್ಳೆ ತಂಪ ಗಾಳಿ ಬೀಸ್ತಿರುತ್ತಂತ ಬಂದಪ್ಪ. ಇನ್ನೇನ್ ರಂಗಜ್ಜ ಸಮಾಚಾರ? ಹಸ್ಗಳೆಲ್ಲ ಎಲ್ ಕಟ್ಟಾಕಿದ್ಯಾ? ಹಾಲೆಲ್ಲ ಎಷ್ಟು ಬರ್ತಿದಾವೆ, ಏನು ಎತ್ತ? ಒಳ್ಳೆ ದುಡ್ಮೆ ಕಡೆ ಬಿಡಪ್ಪ ನಿನ್ಗೆ. ಈ ಕಡೆ ತೋಟ ತಾಲು ಆದಾಯ ತಗೊಂತಿದ್ಯಾ, ಇಲ್ಲೇ ಹಸ್ಗುಳ್ ನೋಡ್ಕೊಂತಿದ್ಯಾ, ನಿಮ್ ಹುಡ್ಗ ದುಡಿಯಕ್ಕೂ ಹೋಗ್ತಾನೆ, ಎಲ್ಲಾ ಕಡೆನೂ ಆದಾಯ ತೆಗಿತಿದ್ಯಾ ನೀನಂತೂ.
ಸುಮ್ಮಕ್ ಬರ್ರಿ ಗೌಡ್ರೆ, ಏನ್ ಆದಾಯನ ಏನ, ದುಡ್ದಿದ್ದೆಲ್ಲ ಬರೀ ಖರ್ಚೆ ಆಗ್ತಿರ್ತವೆ. ಮೊನ್ನೆ ಇನ್ನು ಮೋಟ್ರ್ ಬೇರೆ ಕೆಟ್ಟೋಗಿತ್ತು, ಅದಕ್ಕೇನೆ ಒಂದ್ 6-7 ಸಾವಿರ ದುಡ್ಡು ಖರ್ಚಾಗೈತೆ. ನೀವು ಚೆನ್ನಾಗಿ ಹೇಳ್ತೀರಾ, ನೀವು ದುಡ್ದಿದ್ದೆಲ್ಲ ಬರೀ ಇವಕ್ಕೆ ಅದು ಇದಕ್ಕಂತಾನೆ ಖರ್ಚಿಗೆ ಹೋಗ್ಬಿಡ್ತವೆ. ಮೊನ್ನೆ ತಿರ್ಗಾ ತೋಟಕ್ಕೆ ಬೇರೆ ಗೊಬ್ಬರ ಬೇರೆ ಚೆಲ್ಲಿಸ್ತೆ, ಒಂದೊಂದ್ ಎರಡೆರಡು ಕೆಲಸ ಏನ್ರಿ ಗೌಡ್ರೆ, ತಿರ್ಗಾ ಡ್ರಿಪ್ ಮಾಡುತ್ತೆ. ಅಯ್ಯೋ ಆದಾಯ ಎಷ್ಟಾಯ್ತೋ ಅಷ್ಟೇನೆ ಅದ್ರಲ್ಲೂ ಖರ್ಚಾಗುತ್ತೆ ಕಣ್ರಿ ಗೌಡ್ರೆ. ನಿಮ್ಗೂ ಗೊತ್ತೈತಲ್ಲ, ನಿಮ್ಗೆ ಗೊತ್ತಿದ್ರು ನೀವೇ ತಿರ್ಗಾ ಹೇಳ್ತಿದ್ರಲ್ಲ ನೋಡ್ರಿ.
ಕಣ ಜೋ, ತೋಟ ಚೆನ್ನಾಗಿರ್ಬೇಕಂದ್ರೆ ಮಾಡ್ಲೇಬೇಕಲ್ವೇನಜ? ಟೈಮ್ ಟೈಮ್ ಸರಿಯಾಗಿ ನೀರ್ ಬಿಡ್ಬೇಕು, ಡ್ರಿಪ್ ಮಾಡಿಸ್ಬೇಕು, ಗೊಬ್ಬರ ಚಲಿಸ್ಬೇಕು, ಗೋಡ್ ಹೊಡಿಸ್ತಿರ್ಬೇಕು. ನೋಡ್ಕೊಂಡ್ರೆ ತಾನೇ ಅವು ಫಸ್ಲು ಕೊಡೋದು. ಸುಮ್ ಸುಮ್ನೆ ಫಸ್ಲು ಕೊಟ್ಬಿಡುತ್ತೆ ನಜ. ಇಲ್ಲಿ ಕಣ ಜೋ, ಏನ್ ಒಬ್ನೇ ಕೂತ್ಕೊಂಡ್ಬಿಟ್ಟಿಯಲ್ಲ, ಎಲ್ಲಿ ಶಂಕರಜ್ಜ? ಹಾ, ದಿನಾಲು ಶಂಕರಜ್ಜ ನೀವು ಎಲ್ಲಾರು ಕೂತ್ಕೊಂತಿದ್ರಪ್ಪ, ಗಂಗಣ್ಣ ಶಂಕರಜ್ಜ ಹಂಗೆ ನಮ್ ಜಯಣ್ಣ ಎಲ್ಲಾರು ಮಾತಾಡ್ಕೊಂಡು ಹಸ್ಗಳ್ನೆಲ್ಲ ಬಿಟ್ಕೊಂಡು ಆರಾಮಾಗಿ ಕೂತ್ಕೊಂತಿದ್ರಿ. ಏನ್ ಇವತ್ತು ಒಬ್ನೇ ಕೂತ್ಕೊಂಡ್ಬಿಟ್ಟಿಯಲ್ಲ ಅಂತ ಏನ್ ಸಮಾಚಾರ? ಎಲ್ಲಿ ಶಂಕರಾಜ್ ಬಂದಿಲ್ವ ಇವತ್ತು?
ಅದೇ ಕಣ್ರಿ ಗೌಡ್ರೆ, ನಾನು ಯೋಚನೆ ಮಾಡ್ತಿದ್ದೀನಿ, ಇಷ್ಟೊತ್ತಿಗೆ ಶಂಕರಪ್ಪ ಬರ್ಬೇಕಿತ್ತು. ಎಲ್ಲ ಹಸ್ಗಳೆಲ್ಲ ಕಟಾಕಿ ಮೇವೆಲ್ಲ ಹಾಕಿ ನೀರ್ ಕುಡ್ಸಿ ಇನ್ನೇನ್ ಬರ್ಬೇಕಿತ್ತಪ್ಪ. ಈಟೊತ್ತಾದ್ರೂ ಯಾಕೆ ಬರ್ಲಿಲ್ವಲ್ಲ, ಏನ್ ಸಮಾಚಾರ ಅಂತ ನಾನು ನೋಡ್ತಿದ್ದೀನಿ. ಹಾ, ಏನ್ ಹುಷಾರ್ ಗಿಷಾರ್ ಆಯ್ತು, ಏನ್ ಕಾಯಿಲೆ ಗಿಲೆ ಬಿದ್ದಾನೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಇಲ್ಲ ಕಣಜ, ಆರಾಮಾಗೆ ಐತೆ, ಕಾಯಿಲೆ ಗೀಲೆ ಏನ್ ಬಿದ್ದಿಲ್ಲ. ಬೆಳಿಗ್ಗೆನು ನಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ, ಆರಾಮಾಗೆ ಕುಂತಿದ್ರು ಮಂತಾವ. ನೀವು ನೋಡಿದ್ರೆ ಹಿಂಗ್ ಹೇಳ್ತಿದೀಯ.
ಹಂಗಾರೆ ಆರಾಮಾಗಿದ್ದಾರಂದ್ರೆ ಇಷ್ಟೊತ್ತಿಗೆ ಬರ್ಬೇಕಿತ್ತಪ್ಪ, ಯಾಕೋ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಸಮಾಚಾರ ಅಂತ. ಏನಂದ್ರೆ ಗೌಡ್ರೆ, ಇವತ್ತು ಮೋಟ್ರ್ ಲೈನ್ ಬೇರೆ 12 ಗಂಟೆ ಮೇಲಲ್ವಾ ಕೊಟ್ಟಿರೋದು. ಒಂದ್ ಸ್ವಲ್ಪ ನೀರೆಲ್ಲ ಬಿಟ್ಟು ಗೇಟ್ ವಾಲ್ ಎಲ್ಲ ಮೋಟ್ರೆಲ್ಲ ಆನ್ ಮಾಡಿ ಗೇಟ್ ವಾಲ್ ಎಲ್ಲ ತಿರ್ಸಿ ನೀರ್ ಬಿಟ್ಟು ಬರ್ಬೇಕಲ್ಲ, ಅದಕ್ಕೆ ತಡ ಮಾಡಿರ್ಬೇಕು. ಬರ್ತಾನೆ ಇನ್ನೊಂದು 10 ನಿಮಿಷ ಕಾಲು ಗಂಟೆಲಿ ಬರ್ತಾನೆ. ಒಬ್ನೇ ಅಂತೂ ಕುತ್ಕೊಳಲ್ ಕಂಡ್ಬಿಡು ಅವನು.
ಇದೇನ ರಂಗಪ್ಪ, ಏನ್ ಗೌಡ್ರು ಬಂದ್ಬಿಟ್ಟಿದಾರಲ್ಲ ತೋಟ ತಾವು? ಏನ್ರಿ ಗೌಡ್ರೆ, ಅಪ್ರೂಪಕ್ಕೆ ಬಡವ್ರ ತೋಟ ತಾವು ಬಂದ್ಬಿಟ್ಟಿದಾರಲ್ಲ, ಏನ್ ಸಮಾಚಾರ?
ನೋಡ್ದೇನಪ್ಪ, ನೋಡ್ದೇನ್ರಿ ರಂಗಜ್ಜ, ನೋಡ್ರಿ ಕೇಳಿಸ್ಕ ಶಂಕರಾಜ ಮಾತಾಡೋದು ಹೆಂಗ್ ಮಾತಾಡ್ತೈತಂತ. ಅಬ್ಬಬ್ಬಬ್ಬ, ನಾನು ಬಡವ್ರ ತೋಟ ಬಂದಿದ್ದೀನಂತೆ. ಬಡವ ನೀವಲ್ಲ ಕಣ್ರಪ್ಪ, ನಾನು. ಒಳ್ಳೆ ಆದಾಯ ತೆಗಿತಿದ್ರೆ ಎಲ್ಲದ್ರಲ್ಲೂ, ಈ ಕಡೆ ತೋಟದಲ್ಲೂ ಆದಾಯ ನಿಮ್ಗೆ, ಹೊಲದಲ್ಲೂ ಆದಾಯ ಮಾಡ್ತೀರಾ, ಹಸ್ಗಳನ್ನೆಲ್ಲ ಮೇಯ್ಸ್ಕೊಂಡು ಹಾಲಲ್ಲೂ ತಗೊಂತಿದ್ದೀರಾ ದುಡ್ಡು. ನಾನು ಸುಮ್ಮನೆ ತಿರ್ಗಾಡ್ಕೊಂಡು ಆರಾಮಾಗಿರೋನಂದ್ರೆ ನಾನು, ನೀವು ಒಳ್ಳೆ ದುಡಿಮೆದಲ್ಲಿ ಇದ್ದೀರಪ್ಪ. ಬಡವ ಯಾರಂದ್ರೆ ನಾನು ಬಡವ, ನೀವು ಶ್ರೀಮಂತರು. ಹಾ ಹಾ ಹೆಂಗ್ ಮಾತಾಡ್ತೀಯ ನೋಡಿ ನೀನು.
ನೋಡ್ದೇನಪ್ಪ ಗೌಡ್ರು, ನೋಡ್ರಿ ಗೌಡ್ರೆ, ನಾವು ದುಡಿಬೇಕು, ಮಾಡ್ಬೇಕು, ಕಷ್ಟಪಡ್ಬೇಕು. ನೀವು ಸುಮ್ಮ ಕುಕ್ಕೊಂಡ್ರು ನಿಮಗೆ ದುಡ್ಡು ಬರುತ್ಕೊಂಡ್ ಬಿಡ್ರಿ ಗೌಡ್ರೆ. ಹಂಗ ಆಸ್ತಿ ಐತೆ, ತೋಟ ಐತೆ, ಟೌನಲ್ಲೆಲ್ಲ ಒಳ್ಳೆ ಮನೆ ಮಾಡಿದೀರಾ, ಅಲ್ಲೇ ಬಾಡಿಗೆ ಗಿಡಿಗೆ ಎಲ್ಲ ಬಿಟ್ಟಿದ್ದೀರಾ, ಒಳ್ಳೆ ಆದಾಯ ತೆಗಿತಿದ್ದೀರಪ್ಪ. ಅಂಥದ್ರಲ್ಲಿ ನೀವು ನೋಡಿದ್ರೆ ನಾನ್ ಬಡವ ಅಂತ ಹೇಳ್ತಿದ್ರಲ್ರಿ ಗೌಡ್ರೆ. ಚಿಕ್ಕ ಮಕ್ಳು ಮುಂದೆ ಹೋಗಿ ಹೇಳಿರು ನೀನು ಯಾರು ನೆಂಬಲ್ಕಂಡ್ರಿ ಗೌಡ್ರೆ ರೀ. ಹೇಳೋದಕ್ಕೂ ಒಂದು ಒಂದು ಇದಿರ್ಬೇಕನ್ರಿ ಗೌಡ್ರೆ.
ಹೋಗ್ಲಿ ಬಿಡ ಶಂಕರಪ್ಪ. ಅಯ್ಯ ಅಯ್ಯ ಅಯ್ಯ, ಅಪ್ರೂಪ ಗೌಡ್ರು ಮಾತಾಡ್ಸಕ್ ಬಂದಾರೆ ಒಂದ್ ಗಳಿಗೆ ಕೂತ್ಕೊಂಡು, ನೀನು ಗೌಡ್ರಿಂದಾನೆ ಬರ್ತಾ ಬರ್ತಾನೆ ಅಲ್ಲ ಜಗಳ ಕೆರ್ಕೊಂಡ್ ನಿಂತಿಯಲ್ಲ ನೀನು. ಆ
ಓ ಜಗಳನ ನಾನಾ ನಮ್ ಗೌಡ್ರಿಂದನ? ಓ ನೀನ್ ಚೆನ್ನಾಗಿ ಹೇಳ್ದೆ ನೀನು. ಓ ಗೌಡ್ರ ಜೊತೆ ಯಾರು ಜಗಳ ಆಡಕ್ಕಾಗುತ್ತಾ? ಅಲ್ಲ ಗೌಡ್ರು ನಾನು ಬಡವ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಎಲ್ಲಾದ್ರಲ್ಲೂ ಒಳ್ಳೆ ಆದಾಯ ಮಾಡ್ತಿದ್ದಾರೆ ನೋಡಿದ್ರೆ ನಾನು ಬಡವ ಅಂತ ಹೇಳಿರಲ್ಲ, ಅದಕ್ಕೆ ಹೇಳ್ದೆ. ಎತ್ಲಾಗಿಂದ ಬಡವ ಅಂತ.
ಹೋಗ್ಲಿ ಬಿಡೋ ಶಂಕರಪ್ಪ. ಅಯ್ಯ, ಇನ್ನೊಂದು ಅರ್ಧ ಗಂಟೆ ಬಿಟ್ಬಿಟ್ರೆ ನೀನು ಇರೋಬಾರ್ದು ಎಲ್ಲಾನು ಲೆಕ್ಕಾಚಾರ ಎಲ್ಲ ಮಾಡ್ಬಿಡ್ತೀಯ ಕಣ ನೀನು. ಹೋಗ್ಲಿ ಬಿಡತ್ಲಾಗಿ. ಆಹಾ, ಮತ್ತೆ ಇನ್ನೇನ್ ಸಮಾಚಾರ? ಏನ್ ಈಟೊತ್ತಾದ್ರೂ ಬಂದಿಲ್ವಲ್ಲ ಇವತ್ತು ತೋಟತಾವ ಅಂತ ನಿನ್ ಬಗ್ಗೆನೆ ಮಾತಾಡ್ತಿದ್ವಪ್ಪ, ಅಷ್ಟರಲ್ಲಿ ನೀನೇ ಬಂದೆ ಹೆಂಗ?
ಇಲ್ಲ ಕಣ್ರಿ ಗೌಡ್ರೆ, ಇವತ್ತು ಮೋಟ್ರ್ ಲೈನ್ ಬೇರೆ ಇವತ್ತು 12 ಗಂಟೆಗೆಲ್ವ ಕೊಟ್ಟಿದ್ದು, ಅದಕ್ಕೆಲ್ಲ ಮೋಟ್ರೆಲ್ಲ ಆನ್ ಮಾಡಿಬಿಟ್ಟು ಎಲ್ಲ ಡ್ರಿಪ್ ಪೈಪ್ ಎಲ್ಲ ಒಂದು ಸ್ವಲ್ಪ ನಿನ್ನೆ ಇನ್ನು ತೋಟ ಬೇರೆ ಇದು ರೋಟ್ರ್ ಓಡಿಸಿದ್ವು, ಎಲ್ಲ ಪೈಪ್ ಎಲ್ಲ ಆ ಕಡೆ ಈ ಕಡೆ ಬಿದ್ದಿದ್ವು, ಎಲ್ಲ ತೆಗೆದು ಎಲ್ಲ ರೆಡಿ ಮಾಡಿ ಎಲ್ಲ ಮರದ ಬುಡಕ್ಕೆಲ್ಲ ಇಟ್ಟು ಹಂಗೆ ನೀರು ಬಿಟ್ಟು ಎಲ್ಲ ಗೇಟ್ ವಾಲ್ ಎಲ್ಲ ಆನ್ ಮಾಡಿ ರೆಡಿ ಮಾಡಿ ಬರೋಷ್ಟೊತ್ತಿಗೆ ಈಟೊತ್ತಾಯ್ತು ಕಣ್ ನೋಡ್ರಿ. ಇರ್ಲಿ ಕಣ್ರಿ ಗೌಡ್ರೆ, ನಮ್ದಿರ್ಲಿ. ನೀವು ಎಲ್ಲೋಗಿದ್ರಿ ಗೌಡ್ರೆ? ಅಲ್ಲೇ ಒಂದು 5-6 ದಿವಸದಿಂದ ಕಾಣ್ತಿರಲ್ವಲ್ಲ, ಹತ್ತತ್ರ ಒಂದು ವಾರನೇ ಆಯ್ತಪ್ಪ ಕಾಣಿಸ್ತಿರಲ್ವಲ್ಲ, ಎತ್ಲಾಗ ಹೋಗಿದ್ರಿ ನೀವು? ನೆಂಟ್ರ ಮನೆಗೆ ಹೋಗಿದ್ರಾ?
ಓ ಇಲ್ಲ ಕಣ ಶಂಕರಪ್ಪ, ನೆಂಟ್ರ ಮನೆಗೇನು ಹೋಗಿರಲಿಲ್ಲ. ಅದೇ ನಮ್ಮ ಹುಡುಗ ಶಿವಮೊಗ್ಗದಲ್ಲಿ ಇದ್ದಾನಲ್ಲ, ಮಗನ ಮೊಮ್ಮಗನ್ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಅಲ್ಲೇ 2-3 ತಿಂಗಳಾಯ್ತು, ಅವರು ಊರಿಗೆ ಬರಲಿಲ್ಲ ಏನಿಲ್ಲ, ಪರೀಕ್ಷೆ ಬೇರೆ ನಡೀತೈತಂತೆ. ನನಗೆ ಯಾಕ ನೋಡಂಗ್ ಬೇರೆ ಆಗಿತ್ತು, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡ್ ಬಂದೆ ಕಣಪ್ಪ. ಅಲ್ಲೇ ಒಂದು ವಾರ ನಮ್ಮ ಹುಡುಗ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ದೆ, ಒಂದ್ 2 ದಿವಸ ನೋಡ್ಕೊಂಡತ್ಲಾಗ ಹೋಗೋಣ ಅಂತಾನೆ ಬರ್ತಿದ್ದೆ. ಅಷ್ಟ್ರಲ್ಲಿ ನಮ್ಮ ಹುಡುಗ ಯಾಕೆ ಬಿಡಿಲ್ಲ, ಇರಪ್ಪ ಒಂದ್ 2-3 ದಿವಸ ಬರೋದು ಬಂದಿದೆ, ಇನ್ನೊಂದು 2-3 ದಿವಸ ಇದ್ದು ಹೋಗು ಅಂತ ಹೇಳ್ದ. ಅದಕ್ಕೆ ಇನ್ನೇನು ಬೇಸಿಗೆ ಅಲ್ವಾ, ಇನ್ನೇನು ಮಾಡೋಣ, ಮಂತ ಬಂದು ಸುಮ್ಮನೆ ಅತ್ಲಾಗ ಕೂತ್ಕೋಬೇಕಲ್ಲ, ಇನ್ನೇನು ಆರಾಮಾಗಿ ಬಂದು ಒಂದು ವಾರ ಇದ್ದು ಮಾತಾಡ್ಸ್ಕೊಂಡು ಬಂದೆ ಕಣ್ರ.
ನಿಮ್ದು ಬಿಡ್ರಿ ಗೌಡ್ರೆ, ನೀವಂಥರ ಆರಾಮಾಗಿದ್ದೀರಾ. ಆರಾಮಾಗಿ ಒಂದು ತಿಂಗಳು ಹಿರೇ ಮಗನ ಮನೇಲಿ, ಮಗಳ ಮನೇಲಿ, ಕಿರೇ ಮಗನ ಮನೇಲಿ ಒಂದೊಂದು ತಿಂಗಳು ಹೆಂಗ ಕಾಲ ಕಳೆದು ಬಿಡ್ತೀರಾ ನೆಂಟ್ರ ಮನೆಗೆ ಅಲ್ಲಿ ಇಲ್ಲಿ ಅಂದ್ಕೊಂಡು. ನಮ್ದಂಗೆ ಆಗಲ್ವಲ್ಲ, ಏನ್ ಹೇಳ್ತೀರಾ? ಬೆಳಗ್ಗೆ ಎದ್ರೆ ತಿಂಡಿ ತಿನ್ಕೊಂಡು, ರಾಗಿ ರೊಟ್ಟಿನ ಮುದ್ದೆ ತಿನ್ಕೊಂಡು ಹೊಲತ್ತ ಬರ್ಬೇಕು, ತೋಟದ ಹೋಗಿ ಕೆಲಸ ಮಾಡ್ಬೇಕು, ಹಸ್ಗಳು ನೋಡ್ಕೋಬೇಕು, ಹಾಲು ಕರಿಬೇಕು, ಹಾಲು ಹಾಕ್ಬೇಕು, ಹಂಗೆ ಪುಕ್ಸಾಟೆ ಆಗ್ಬಿಡ್ತೀನ್ರಿ ಗೌಡ್ರೆ. ನೀವೇ ಹೇಳ್ರಿ, ನಿಮ್ದಂದ್ರೆ ಪುಣ್ಯ ಅಂತ ಕಣ್ರಿ ಗೌಡ್ರೆ, ನೀವು ಆರಾಮಾಗಿದ್ದೀರಾ ಹೆಂಗ?
ಲೇ ಸುಮ್ನಿರ್ಲ ಶಂಕರಪ್ಪ, ನೀನ್ ಏನಾರ ತಿಳ್ಕಳ, ಯಾವ ಮಕ್ಳ ಮನೆಗೆ ಹೋದ್ರು ನನ್ನ ಮನೇಲಿ ಸಿಗಂತ ನೆಮ್ಮದಿ ಇನ್ನೆಲ್ಲೂ ಸಿಗಲ್ಲ ಕಣ. ನೀನ್ ಏನಾರ ತಿಳ್ಕ, ನೆಮ್ಮದಿಯಾಗಿ ನನ್ನ ತೋಟ ಆಯ್ತು, ನನ್ನ ಮನೆ ಆಯ್ತು, ನನ್ನ ಕೆಲಸ ಆಯ್ತು ಅಂತ ಇಲ್ಲಿದ್ರೆ ಏನಿದ್ರು ನಮ್ಮೂರ್ ಬಿಟ್ರೆ ಬೇರೆ ಕಡೆ ಹೋದ್ರು ನೆಮ್ಮದಿ ಸಿಗಲ್ಲ ಕಣೋ. ಅಂದ್ರೆ ಪಾಪ ಮಕ್ಳುಗಳೇನೋ ಚೆನ್ನಾಗಿ ನೋಡ್ಕೊಳ್ತಾರೆ, ನೋಡ್ಕೊಳಲ್ಲ ಅಂತ ಏನಿಲ್ಲ, ಎಲ್ಲಾರು ಚೆನ್ನಾಗಿ ನೋಡ್ಕೊಳ್ತಾರೆ ಕಣ. ನನ್ನ ಮಗ ಆಗ್ಲಿ, ಕಿರಿಯ ಮಗ ಆಗ್ಲಿ, ಮಗ್ಳಾಗ್ಲಿ ಎಲ್ಲಾರು ಚೆನ್ನಾಗಿ ನೋಡ್ಕೊಳ್ತಾರೆ. ಆದ್ರೂ ನೀನ್ ಏನಾರ ತಿಳ್ಕೊಳ ಶಂಕರಪ್ಪ, ಏನಿದ್ರು ನಮ್ಮ ಮನೇಲಿ ಬಂದು ನಮ್ಮೂರಲ್ಲಿ ನಮ್ಮ ಊರ್ ಜನಗಳ ಹತ್ರ ತೋಟತಾವ ಹಿಂಗೆಲ್ಲ ಮಾತಾಡ್ಕೊಂಡು ನೆಮ್ಮದಿಯಾಗಿರೋದು ಜೀವನ ಅಲ್ಲೆಲ್ಲ ಇರಲ್ಲ ಕಣ, ನೀನ್ ಏನಾರ ತಿಳ್ಕ.
ಲೇ ಹೋಗ್ಲಿ ಬಿಡ್ರಿ ಗೌಡ್ರೆ. ಅಯ್ಯ, ನಮ್ ಶಂಕರಪ್ಪನ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ? ಅವ್ನು ಇಟ್ಕೊಂಡ್ಬಿಟ್ರೆ ಒಂದ್ ಮಾತನ್ನ ಇಟ್ಕೊಂಡ್ಬಿಟ್ರೆ ಅವ್ನು ಬಿಡ್ಗಿಡಲ್ಲ, ಅವನು ಹಂಗೆ ಮಾತಾಡ್ತಿರ್ತಾನೆ. ಇರ್ಲಿ ಕಂಡ್ ಬಿಡ್ರಿ, ಇವಾಗ ತಲೆ ಕೆಡಿಸ್ಕೊಬೇಡ್ರಿ. ಬರ್ರಿ ಕೂತ್ಕೊ ಬರ್ರಿ. ಯಾಕೆ ಶಂಕರಪ್ಪ ನೀನು ಇವತ್ತು ಇಷ್ಟ ತಡ ಮಾಡ್ಕೊಂಬಂದೆ? ಯಾಕೆ ತೋಟತವೆ ನೀರ್ ಬಿಡ್ತಿದ್ದೇನಾ?
ಹ್ಞೂ ಕಣ ರಂಗಪ್ಪ, ಮೋಟ್ರ್ ಲೈನ್ ಇವತ್ತು 12 ಗಂಟೆ ಅಲ್ವಾ, 12 ಗಂಟೆ ಲೈನ್ ಕೊಟ್ಟಿದ್ರು. ಎಲ್ಲ ಮೋಟ್ರೆಲ್ಲ ಆನ್ ಮಾಡಿಬಿಟ್ಟು ಗೇಟ್ ವಾಲೆಲ್ಲ ತೀರ್ಸಿ ನೀರೆಲ್ಲ ಬಿಟ್ಟು ಬರೋದು ಒಂದ್ ಸ್ವಲ್ಪ ಒತ್ತಾಯ್ತು ಕಣ ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಇನ್ನೇನು ಸಮಾಚಾರ?
ಯಾ ಸಮಾಚಾರ ಇನ್ನೇನಪ್ಪ ಹೇಳಣ, ಬಾರ ಕೂತ್ಕೊ ಬಾರ, ಇನ್ನೆಲ್ಲ ಹೋಗ್ತೀಯ? ಒಂದ್ಗಳಿಗೆ ಮಾತಾಡ್ಕೊಂಡು ಆಮೇಕಿಂದ ಮಂತ ಹೋದ್ರೆ ಆಗುದು, ಬಾರೋ.
ಇಲ್ಲ ಕಣ್ರಂಗಜ್ಜ, ನನಗೆ ಇವತ್ತು ಕೂತ್ಕೊಳ್ಳೋ ಅಷ್ಟು ಪುರ್ಸೊತ್ತಿಲ್ಲ, ಮಂತ ಬೇರೆ ಕೆಲಸ ಐತೆ. ಓ ನಿನ್ ಜೊತೆಗಾರ ಬಂದನಲ್ಲಪ್ಪ ಶಂಕರಪ್ಪ, ಅದೇ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ರಿ. ಇನ್ನೇನ್ ಮಂತವ, ಇನ್ನೇನ್ ಹಸ್ಗಳನ್ನೆಲ್ಲ ಕಟ್ಟಾಕಿದಿರ ಮೇವು ಹಾಕಿ ಹೋಗ್ರಿ. ಇನ್ನೇನ್ ಮಾಡ್ತೀರಾ ಒಂದ್ ಗಳಿಗೆ ಮಾತಾಡ್ಕೊಂಡು. ನನಗೂ ಒಂದ್ ಸ್ವಲ್ಪ ಕೆಲಸ ಐತೆ, ಅರ್ಜೆಂಟಾಗಿ ಹೋಗ್ಬೇಕು, ತಿಪ್ಟೂರ್ಗೆ ಬೇರೆ ಹೋಗ್ಬೇಕು, ಒಂದ್ ಸ್ವಲ್ಪ ಕೆಲಸ ಐತೆ ಟೌನಲ್ಲಿ, ಬ್ಯಾಂಕ್ ತಾವ್ ಬೇರೆ ಹೋಗ್ ಬರ್ಬೇಕಿತ್ತು. ನೋಡಂತ ಆಮೇಕಿಂದ ಸಂಜೆ ಡೈರಿ ತಾವ್ ಏನಾರು ಸಿಕ್ಕಿರೆ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡಿದ್ರೆ ಆಗುತ್ತೆ.
ಮಾತು ಎತ್ತಿರೆ ಬ್ಯಾಂಕ್ ಹತ್ರ ಹೋಗ್ಬೇಕಂತೀರಲ್ರಿ ಗೌಡ್ರೆ, ಅದೆಷ್ಟು ದುಡ್ಡು ಇಟ್ಟಿರಿ ಬ್ಯಾಂಕಲ್ಲಿ?
ಏ ಶಂಕರಪ್ಪ, ಇದ್ಯಾಕ ಮಾತೆತ್ತರ ಹಿಂಗ್ ಮಾತಾಡ್ತೀಯ? ನಿನ್ನ ಬ್ಯಾಂಕ್ ಹತ್ರ ಏನ್ ದುಡ್ಡು ಬಿಡ್ಸಕ್ ಹೋಗ್ತಿಲ್ ಕಣೋ ನಾನು. ಒಂದ್ ಸ್ವಲ್ಪ ಕೆಲಸ ಐತ್ ಕಣಪ್ಪ, ಸ್ವಲ್ಪ ಫೋನ್ ನಂಬರ್ ಎಲ್ಲ ಲಿಂಕ್ ಮಾಡಿ ಬರ್ಬೇಕಿತ್ತು, ಅದಕ್ಕೆ ಹೋಗ್ತಿದ್ದೀನಿ. ಆಹಾ, ಮಾತೆತ್ತೀರ ನೀನು ದುಡ್ಡು ಬಿಡ್ಸಕ್ಕೆ ದುಡ್ಡು ಕಟ್ಟಕ್ಕೆ ಹೋಗ್ತೀನಿ ಅನ್ಕೊಂಡಿದೀಯ?
ಹೋಗ್ಲಿ ಬಿಡ್ರಿ ಗೌಡ್ರೆ, ಏನೋ ಬಾಯಿ ಮಾತಿಗೆ ಅನ್ನಪ್ಪ ನಮ್ ಗೌಡ್ರು ಅಂತ, ಅದಕ್ಕೆ ನೀವ್ ಯಾಕೆ ಬೇಜಾರ್ ಮಾಡ್ಕೊಂತೀಯ ಅನ್ಕೊಂಡ್ ಬಿಡ್ರಿ.
ಬಿಡೋ ಶಂಕರಪ್ಪ, ನಾನೇನ್ ಬೇಜಾರ್ ಮಾಡ್ಕೊಳಲ್ಲ. ನಾನ್ ಯಾಕೆ ಬೇಜಾರ್ ಮಾಡ್ಕೊಳ ಕೇಳೋನು ಹೋಗು. ಯಾವಾಗ್ಲೂ ನಾವು ಜೊತೆಲೇ ಇರ್ತೀವಿ, ಮೊದ್ಲಿಂದಾನು ನಾವು ಜೊತೆಲೇ ಬೆಳೆದಿವಿ, ಜೊತೆಲೇ ಇರ್ತೀವಿ. ನಾನೇನಕ್ ಬೇಜಾರ್ ಮಾಡ್ಕೊಂಡಿದ್ದೆ ಹೇಳು? ಚಿಕ್ಕವ್ರಿದ್ದಾಗ್ಲೂ ಹಿಂಗೆ ಮಾತಾಡೋದು ನಾವು. ನಾನೇನ್ ತಲೆಗೆ ಹಾಕಣಲ್ಲಪ್ಪ, ನೀವೇನಾರು ಹಾಕೊಂಡ್ರೆ ಹಾಕಬೇಕಷ್ಟೇನೆ.
ನೋಡ್ರೆ ಏನೋ ಬ್ಯಾಂಕ್ ಹತ್ರ ಬೇರೆ ಕೆಲಸ ಆಯ್ತಂತಿದ್ದೀರಾ, ಹೋಗ್ರಿ ಇವಾಗ ನೀವು. ಬ್ಯಾಂಕ್ ಹತ್ರ ಅದೇನ್ ಕೆಲಸ ಮುಗಿಸ್ಕೊಂಬರ್ರಿ ಹೋಗ್ರಿ. ಈ ಶಂಕರಪ್ಪನ ಹತ್ರ ಅದೆಷ್ಟ್ ಮಾತಾಡ್ಕೊಂಡು ನಿಂತ್ಕೊಂಡ್ರು ನೀವು ಇಷ್ಟನೇ, ಸಂಜೆ ಆದ್ರೂ ಅವ್ನನ್ ಬಿಡಲ್ಲ ನಿಮ್ಗೆ, ಅದು ಇದು ಮಾತು ಮಾತಾಡ್ಸ್ಕೊಂಡೆ ನಿಂತ್ಕೊಂಡ್ಬಿಡ್ತಾನೆ. ಹೋಗ್ರಿ ಹೋಗ್ರಿ, ಅದೇನ್ ಕೆಲಸ ಮುಗಿಸ್ಕೊಂಬರ್ರಿ ಹೋಗ್ರಿ. ಏ ಶಂಕರಪ್ಪ, ಯಾಕ ನಮ್ ಗೌಡ್ರಿಗೆ ಹಂಗ್ ಗೋಳ ಕಣ್ತೀಯ? ಆಹಾ, ಮಾತೆತ್ತಿರೆ ಅದು ಇದು ಅಂತ ಚರ್ಚೆ ಮಾಡ್ತಾನೆ ಇರ್ತೀಯಪ್ಪ ಪಾಪ ನಮ್ ಗೌಡ್ರು. ಏನೋ ನಮ್ ರಂಗಜ್ಜ ಶಂಕರಜ್ಜ ಅಂತ ಒಂದು ಅಭಿಮಾನದಿಂದ ಬೇಜಾರ್ ಕಳೆಯಕ್ ಬರ್ತಾರೆ ಪಾಪ, ಅವ್ರಿಗೂ ವಯಸ್ಸಾಯ್ತು. ನೀನು ಅದು ಇದು ಮಾತಾಡಿ ಪಾಪ ಅವ್ರಿಗೂ ಬೇಜಾರ್ ಮಾಡ್ತೀಯ ಕಣ.
ನಾನೇನೋ ಮಾತಾಡ್ದೆ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಗೌಡ್ರೇನ್ ಬೇಜಾರ್ ಮಾಡ್ಕೊಂಡ್ಕೊಂಡ್ ಬಿಡು. ಯಾವಾಗ್ಲೂ ನಾವ್ ಹಿಂಗೆ ಮಾತಾಡ್ದಂತ ನಾನು ಮಾತಾಡ್ದಂತ ಗೊತ್ತು ಅವ್ರಿಗೆ. ಸುಮ್ನಿರು, ನೀನ್ ಅದ್ ಯಾಕೆ ಹಿಂಗಾಡ್ತೀಯ? ಸರಿ ಕಣ ರಂಗಪ್ಪ, ನಾನು ಮಂತ ಹೋಗ್ತೀನಿ. ಬರ್ತೀಯನ ನೀನು ಮಂತ? ಬಾರ, ಊಟ ಮಾಡಕ್ ಹೋಗ್ತಿದ್ದೀನಿ, ಬಾರ ಊಟ ಮಾಡ್ಕೊಂಡ್ ಬರುವಂತೆ.
ಏ, ನಿನ್ನ ಇಷ್ಟು ಬೇರೆ ಮಂತಾವೇನ್ ಮಾಡಕ್ ಹೋಗೋಣ ಬಾರ. ಮಂತಾವ್ಲು ಶೆಕೆ ಇಲ್ಲಂದ್ರೆ ಒಂದ್ ಸ್ವಲ್ಪ ತಂಪ ಗಾಳಿ ಬೀಸ್ತಿರುತ್ತೆ ನೆರಳಲ್ಲಿ ಆರಾಮಾಗಿ ಕುತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ತಂಪಾಗಿರೋಣ ಅಂತ ಹೇಳಿದ್ರೆ ನೀನ್ ನೋಡಿದ್ರೆ ತಿರ್ಗಾ ಮಂತಾವ್ ಕರಿತಿದ್ಯಾ? ಓ ಶೆಕೆ ಅಂದ್ರೆ ಶೆಕೆ, ಬಾರ ಮಂತಾವ್ ಇನ್ನೇನ್ ಮಾಡಕ್ ಹೋಗ್ತೀಯೋ? ಹಸ್ಗುಳ್ನ ಇನ್ನೊಂದ್ಸಲಿ ಮೇವ್ ಹಾಕಿ ನೀರ್ ಕುಡ್ಸಿ ಆಮೇಕಿಂದ ಹೋದ್ರೆ ಕುತ್ಕೊಂಡ್ ಬಾ.
ಇಲ್ಲ ಕಣ ಬಾರ ರಂಗಪ್ಪ, ಆಮೇಗಿಂದಾನೆ ಬಂದು ಬೇಕಾರೆ ಇನ್ನೊಂದ್ಸಲಿ ಬೇಕಾರೆ ಹಸ್ಗಳ್ನ ಮೇವ್ ಹಾಕಿರೆ ಆಗುತ್ತೆ. ಬಾ, ಎಲ್ಲ ಮೇವಲ್ಲೇ ಕಟ್ಟಾಕಿದ್ದೇವೆ, ಚೆನ್ನಾಗಿ ಮೇವಿದಾವೆ, ತಿನ್ಕಡ್ತಾವ್ ಬಾರೋ. ನನಗೆ ಹೊಟ್ಟೆ ಹಸಿತೈತೆ ಕಣ ರಂಗಪ್ಪ, ಲೇ ಬಾರ ಊಟ ಮಾಡ್ಬೇಕಣ ಬಾರೋ.
ಇದ್ಯಾಕ ಇವತ್ತು ಯಾವತ್ತು ಇಲ್ದೇ ಇರೋನು ದಿನಾಲು ತಡಿಯ ಹೋಗೋಣಂತೆ ಅಂತ ನೀನೇ ಹೇಳ್ತಿದ್ದಪ್ಪ, ಮಂತ ಹೋಗೋಣ ಬಾರ ಶಂಕರಪ್ಪ ಅಂತ ಹೇಳಿದೆ. ನೀನ್ ನೋಡಿದ್ರೆ ಇವತ್ತು ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಲ್ಲ ಮಂತ ಹೋಗೋಣ ಅಂತ. ಅದ್ಯಾಕ ಇಷ್ಟೊಂದು ಅರ್ಜೆಂಟು? ಯಾಕೆ ಬೆಳಿಗ್ಗೆ ತಿಂಡಿ ತಿಂದಿರಿಲ್ವಾ?
ಇಲ್ಲ ಕಣ, ಏ ತಿಂಡಿ ಎಲ್ಲ ತಿನ್ಕಂಡೆ ಬಂದಿದ್ದೆ. ಏನ್ ಮಾಡ್ತೀಯ, ಯಾಕ ಹೊಟ್ಟೆ ಹಸಿತೈತೆ, ಬಾ ಊಟಕ್ಕೆ ಹೋಗೋಣ ಬಾ, ನಮ್ಮನೆಗೆ ಹೋಗೋಣ ಬಾರೋ ಇವತ್ತು ಊಟಕ್ಕೆ. ನಿನ್ ಕರ್ಕೊಂಡು ಹೋಗೋಣ ಅಂತಾನೆ ಬಂದೆ ಇವತ್ತು, ಬಾ ಹೋಗೋಣ ಬಾ.
ಯಾಕಲ್ಲ ಶಂಕರಪ್ಪ ಇವತ್ತು ಹಿಂಗಾಡ್ತಿದ್ಯೋ? ಅಲ್ಲ ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಬಂದೀಯಾ ಅಂತೀಯ, ಮಧ್ಯಾಹ್ನ ಹೊತ್ತು ಜಾಸ್ತಿ ನೀನು ಊಟ ಮಾಡಲ್ಲಪ್ಪ. ಊಟ ಮಾಡ ಊಟ ಮಾಡ ಶಂಕರಪ್ಪ ಅಂತ ಹೇಳಿರೆ, ಊಟಕ್ಕೆ ಹೋಗೋಣ ಬಾರ ಶಂಕರಪ್ಪ ಅಂತ ಹೇಳಿದ್ರೆ, ಏ ಇಲ್ಲ ಕಣ ಮಧ್ಯಾಹ್ನ ಹೊತ್ತು ಊಟ ಸೇರಲ್ಲ, ಅಜೀರ್ಣ ಆಗಂಗ ಆಗ್ಬಿಡುತ್ತೆ, ರಾತ್ರಿ ಹೊತ್ತು ಊಟ ಮಾಡಕ್ಕಾಗಲ್ಲ ಸರಿಯಾಗಿ, ಒಂದ್ ಸ್ವಲ್ಪ ಟೀಗಿ ಕುಡ್ಕೊಂಡು ಇಲ್ಲೇ ಕುತ್ಕೊಂಡು ಬಾರ ಅಂತ ಹೇಳ್ತಿದ್ದೆ. ಇವತ್ ನೋಡಿದ್ರೆ ಅಲ್ಲೇ 1-1:15 ಆಗೈತೆ, ಅಲ್ಲ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಲ್ಲ ಊಟ ಮಾಡೋಣ ಅಂತ, ಏನ್ ಕತೆ ಅಂತ ಗೊತ್ತಾಗ್ತಿಲ್ವಲ್ಲ ನಂಗೆ.
ಏ ಏನಿಲ್ಲ ಕಣ ರಂಗಪ್ಪ, ನಮ್ಮ ಮನೇಲಿ ಇವತ್ತು ನಮ್ಮ ಹುಡುಗ ಬಂದಾನೆ ಊರಿಂದ, ಕೆಲ್ಸಕ್ಕೆ ಹೋಗಿದ್ ನೋಡು, ಅಲ್ಲೇ ಇರೋದಲ್ವ ಅವನು, ಬೆಂಗಳೂರಲ್ಲೇ ಅಲ್ವಾ ಇರೋದು. ಇವತ್ತು ಬಂದಿದ್ದ, ಇವತ್ತು ಸಂಜೆ ಏನೋ ಹೋಗ್ತೀನಿ, ತಿರ್ಗಾ ಹೋಗ್ಬೇಕು ಅರ್ಜೆಂಟಾಗಿ ಅಂತ ಹೇಳ್ದ. ಅದಕ್ಕೆ ಬೆಳಿಗ್ಗೆನೇ ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ದೆ ಕಣ. ಹೋಗಿ ಒಂದು 4 ಕೆಜಿ ಬೈಲರ್ ಕೋಳಿನ ಕಟ್ ಮಾಡಿಸ್ಕೊಂಬಂದಿದ್ದೆ. ನಮ್ಮ ಅಜ್ಜಿ ಸಾಂಬಾರು ಮಾಡ್ಬಿಟ್ಟು ಅಡ್ಗೆ ಎಲ್ಲ ಮಾಡೈತೆ, ಅದೆಂಥದ್ದು ಬಿರಿಯಾನಿ ಎಲ್ಲ ಮಾಡೈತೆ. ಬಾ ಊಟಕ್ಕೆ ಹೋಗೋಣ ಬಾ, ಊಟ ಮಾಡ್ಕೊಂಡು ಬರುವಂತೆ, ಇಬ್ರಾಳು ಊಟ ಮಾಡ್ಕೊಂಡ್ ಬರೋದಂತೆ, ಬಾರೋ ಹೋಗೋಣ, ನಮ್ಮನೇಲೆ ಊಟ ಮಾಡುವಂತೆ ಬಾ ಇವತ್ತು.
ಹಿಂಗೆ ಹೇಳು ಮತ್ತೆ. ಆಹಾ, ಅದಕ್ಕೆ ಅನ್ನೋ ನೀನು ಇವತ್ತು ಮಧ್ಯಾಹ್ನಕ್ಕೆ ಬೇಗ ಹೋಗೋಣ ಬಾ, ಊಟಕ್ಕೆ ಹೋಗೋಣ ಬಾ, ಹೊಟ್ಟೆ ಹಸಿತೈತೆ ಅಂತ ಹೇಳ್ತಿರೋದು. ಸರಿ ಸರಿ ಆಯ್ತು, ಹೋಗಿ ಊಟ ಮಾಡ್ಕೊಂಬ ಹೋಗು. ನಾನೇ ಅದೇನು ಹಸ್ಗಳನ್ನ ನೋಡ್ಕೊಂಡ್ಬಿಟ್ಟು ಇಲ್ಲೇ ಇರ್ತೀನಿ ಕಣ್, ಹೋಗು. ಅದೇನ್ ಕೆಲಸ ಮಾಡ್ಕೊಂಬ, ಊಟ ಮಾಡ್ಕೊಂಡು ಮಂತ ಹೋಗಿ ಅದೇನ್ ನೋಡ್ಕೊಂಬ ಹೋಗ್ ನೀನು.
ನೋಡ್ದೇನ ಇವನು ಮಾತಾಡ್ದು. ಅಲ್ಲ ಕಣ ರಂಗಪ್ಪ, ನಾನ್ ನಿನಗೆ ಕರ್ಕೊಂಡು ಹೋಗೋಣ ಅಂತಾನೆ ಇಲ್ಲಿ ಬಂದಿದ್ದು. ಇಲ್ಲ ಅಂದ್ರೆ ನಾನು ಸೀದಾ ಮಂತಾವಲೆ ಹೋಗ್ತಿದ್ದೆ ನಮ್ ತೋಟದ ಲಾಸೆ, ನಿಂತವೇನ್ ಮಾಡಕ್ ಬರ್ತಿದ್ದೆ, ಮಾಡಕ್ ಕ್ಯಾಮಿಲ್ದಲೆ. ಏ ಬಾರ ನಿನ್ನ ಎದ್ ಬಾರ, ನಮ್ಮ ಅಜ್ಜಿ ಬೇರೆ ಹೇಳ್ ಕಳ್ಸೈತ್ಕೊಂಡ್ ಬಾರೋ, ಅವ್ರ ಮನೇಲಿ ಏನಾದ್ರು ಮಟನ್ ಚಿಕನ್ ಮೀನ್ ತಗೊಂಬಂದ್ರೆ ಕರ್ಕೊಂಡೋಗಿ ಊಟ ಮಾಡಿಸ್ತಾರೆ, ಒಂದ್ ದಿವಸನೂ ಕರ್ಕೊಂಬರಲ್ಲ ಅಜ್ಜಂಗೆ ಊಟ ಮಾಡಕ್ ಕರ್ಕೊಂಬ ಪಾಪ ಅಂತ ಹೇಳ್ ಕಳ್ಸೈತೆ, ಬಾ ಊಟ ಮಾಡಂ ಬಾ. ನಮ್ ಸೊಸೆನು ಬಹಳ ಚೆನ್ನಾಗಿ ಅಡ್ಗೆ ಮಾಡ್ತಾಳ್ಕೊಂಡ್ ಬಾರೋ.
ಈ ಶಂಕರಪ್ಪನಿಂದ ಒಳ್ಳೆ ಕತೆ ಆಗೋತಲ್ಲ. ಲೈ ಇರ್ಲಿ ಕಣ್ ಹೋಗ ಶಂಕರಪ್ಪ, ಇನ್ನೊಂದ್ ದಿವಸ ಊಟ ಮಾಡಿದ್ರೆ ಆಗುತ್ ಕಣ್ ಹೋಗ. ಯಾ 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 ಕೋಳಿ ಸಾಂಬಾರಲ್ಲಿ ಏನಾಗ್ಬಿಡುತ್ತೆ, ಹೋಗ್ ಊಟ ಮಾಡ್ಕೊಂಬ ಹೋಗ, ನಾನು ಇರ್ತೀನಿಲ್ಲೇ.
ಅಲ್ಲೇ ರಂಗಪ್ಪ, ನನಗೆ ಜಾಸ್ತಿ ಮಾತಾಡಕ್ ಆಗಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಕರಿತಿದ್ದೀನಿ ಒಳ್ಳೆ ಮಾತಲ್ಲಿ, ಬಂದ್ರೆ ಬಾ, ಇಲ್ಲ ಅಂದ್ರೆ ನೋಡ ಇವತ್ತಿಗೆ ಕೊನೆ. ನನಗೆ ಇನ್ಯಾವತ್ತೂ ಕೂಡ ನೀನು ನಿಮ್ಮ ಮಂತಾವಲಾಗ್ಲಿ ಎಲ್ಲನೂ ಊಟ ಮಾಡಕ್ಕಾಗ್ಲಿ ಎಲ್ಲನೂ ಕರಿಬಾರ್ದು, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಬಂದ್ರೆ ಬಾ ಜೊತೆಲಿ, ಇಲ್ಲ ಅಂದ್ರೆ ನಿನ್ ತೀಟೆ ನಿನ್ಗೆ, ನನ್ ತೀಟೆಗೆ ನನ್ಗೆ. ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ ಒಳ್ಳೆ ಮಾತಲ್ಲೇ.
ಈ ಒಜ್ಜಿನಿಂದ ಒಳ್ಳೆ ಕತೆ ಆಗೋಯ್ತಲ್ಲಪ್ಪ. ಸರಿ ಕಣ, ಆಯ್ತು ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ತಡಿ ಹಸ್ಗಳನ್ನ ಹೋಗ್ಬಿಟ್ಟು ಅಲ್ಲೇ ಒಂದ್ ಸ್ವಲ್ಪ ನೆರಳಲ್ ಕಟ್ಟಾಕಿ ಇನ್ನೊಂದ್ ಸ್ವಲ್ಪ ಮೇವ್ ಹಾಕಿ ಹೋಗೋಣ ಅತ್ಲಾಗಿ.
ಇವಳೆ, ಏ ಇವಳೆ, ಇವಳೆ, ಎಲ್ಲ ಏನ್ ಮಾಡ್ತಿದೀಯ? ಬಾರಿ ಇಲ್ಲಿ ವರಿಕೆ.
ಕಜ ಇಷ್ಟಂತ ತಡ ಮಾಡ್ಕೊಂಬಂದೆ, ನಾನು ಊಟ ಮಾಡಲ್ಲ ಏನಿಲ್ಲ, ಬೇಗ ಬಾರಜ ಅಡ್ಗೆ ಎಲ್ಲ ಮಾಡ್ಬಿಟ್ಟು ರೆಡಿ ಮಾಡ್ಕೊಂಡ್ ಕುಂತಿರ್ತೀನಿ ಅಂತ ಹೇಳಿದೀನಿ. ಹಾ, ಅಲ್ಲೇ 11:30ಗೆ ಬಾರಜ ಅಂತ ಹೇಳ್ ಕಳ್ಸಿರೋ ನೀನು 1:30 ಆದ್ರೂ ನಾನು ಮಕಾನೇ ತೋರ್ಸಿಲ್ಲ. ಸದ್ಯ ರಂಗಜುಗಾರ ಜೊತೆ ಕರ್ಕೊಂಬಂದಿಯಲ್ಲ, ಅದರ ಹೇಳಿದ್ ಮಾತ್ ಕೇಳಿಯ. ಬರ್ರಿ ಒಳಕ್ ಹೋಗೋಣ ಬರ್ರಿ, ಊಟ ಮಾಡಿರಂತೆ.
ಇಲ್ಲ ಕಣ್ಣಡಿಯೇ, ಬೇಗನೆ ಬರೋಣಂತ ಹೊಲ್ಟೆ. ಒಂದ್ ಸ್ವಲ್ಪ ಮೋಟ್ರ್ ಬೇರೆ ಆನ್ ಮಾಡ್ಬೇಕಿತ್ತಲ್ವೇನೆ? ಮೋಟ್ರ್ ಲೈನ್ ಬೇರೆ ಇವತ್ತು 12 ಗಂಟೆ ಕೊಟ್ಟಿದ್ದಾರೆ, ಏನ್ ಮಾಡೋಣ ಹೇಳು? ಹಂಗೆ ಬಿಟ್ಟು ಬರೋಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಮೋಟ್ರ್ ಎಲ್ಲ ಆನ್ ಮಾಡ್ಬಿಟ್ಟು ಡ್ರಿಪ್ ಬಳ್ಳಿ ಎಲ್ಲ ಬಿಟ್ಟು ಎಲ್ಲ ಗೇಟ್ ವಾಲ್ ಎಲ್ಲ ತೀರ್ಸಿ ರೆಡಿ ಮಾಡಿ ಬರೋಷ್ಟೊತ್ತಿಗೆ ಒತ್ತಾಯ್ತು. ಆದ್ರೂ ಈ ರಂಗಪ್ಪ ಬರಲ್ಲ ಅಂತ ಕುಂತಿದ್ ನಮ್ಮ ಬೈದು ಕಾಡಿ ಬೇಡಿ ಕರ್ಕೊಂಬಂದಿರೋದು. ಓಹೋ, ದೊಡ್ಡ ಮನ್ಷಂಗೆ.
ಯಾಕಜ ರಂಗಜ? ಹಾ, ಯಾಕೆ ನಮ್ಮ ಯಪ್ಪಂಗ್ ಮಾತ್ರ ನಿಮ್ ಮನೇಲಿ ಏನ್ ಮಾಡಿದ್ರು ಒಂದ್ ಮೀನ್ ತಗೊಂಬಂದ್ರು, ಕೋಳಿ ತಗೊಂಬಂದ್ರು, ಮಾಂಸ ತಗೊಂಬಂದ್ರು ಕರ್ಕೊಂಡ್ ಹೋಗ್ತೀರಾ ಊಟ ಮಾಡ್ ಬಾರಜ ಅಂತ. ನೀನ್ ಯಾಕೆ ಬರಲ್ಲ ಊಟಕ್ಕೆ? ಬಾ, ಅಪರೂಪಕ್ಕೆ ಒಂದ್ ದಿವಸ ಬಂದು ಊಟ ಮಾಡ್ಕೊಂಡು ಹೋಗಜ ಅಂತ ಹೇಳಿರೋ ನೀನು ಇನ್ ಮುಂದೆ ನೋಡ್ತೀಯ ಊಟ ಮಾಡ್ಕೊಂಡು ಹೋಗಕ್ಕೆ. ಬಾರಜ, ಊಟ ಮಾಡ್ ಬರ್ರಿ.
ಕಣೆ, ಆ ಹುಡುಗ ಎತ್ಲಾಗೋದ್ನೆ? ಹಾ, ಎಲ್ಲಾರು ಊಟ ಮಾಡಿರೇನೆ ಅವರೆಲ್ಲ?
ಕಣಜ ಊಟ ಮಾಡ್ಕೊಂಡು ನಮ್ ಶಾಂತಮ್ಮಗ್ ಮಾತಾಡ್ಸ್ಕೊಂಡ್ ಬರ್ತೀವಂತ ಹೋಗಿದಾನೆ. ಅಪರೂಪಕ್ಕಲ್ವಾ ಬಂದಿರೋದು, ಒಂದ್ ಎರಡ್ ಮೂರ್ ಸಲ ಬೇರೆ ಬಂದ್ ಕರ್ದೋದ್ಲು ಆ ಹುಡುಗಿ, ಹೋಗಿ ಮಾತಾಡ್ಸ್ಕೊಂಡ್ ಬರಕ್ ಹೋಗಿದಾರೆ. ಪಾಪು ಬೇರೆ ಆಗೈತ್ ನೋಡು, ಆ ಇವಳಿಗೆ ನಮ್ ಶಾಂತಮ್ಮನ ಮಗಳಿಗೆ ಮಾತಾಡ್ಸ್ಕೊಂಡ್ ಬರಕ್ ಹೋಗಿದಾರೆ. ಬರ್ರಿ ನೀವು ಊಟ ಮಾಡಿ ಬರ್ರಿ. ಇದ್ಯಾಕ ರಜೆ ಇಲ್ಲೇ ಕೂತ್ಕೊಂಡ್ಬಿಟ್ರೆ? ಒಳಗ್ ಬರ್ರಿ ಅಂತ ಹೇಳಿದ್ರೆ ಆಚೆ ಕಡೆ ಕೂತ್ಕೊಂಡಿದ್ದೀರಾ. ಬರ್ರಾಜ ಒಳಗ್ ಊಟ ಮಾಡಿ ಬರ್ರಾಜ. ಇದ್ಯಾಕೆ ಇಲ್ಲಿ ಕೂತ್ಕೊಂಡಿದ್ದೀರ?
ಥೋ, ಇಲ್ಲ ಕಣೆ, ಹೋಗೆ, ಇಲ್ಲೇ ಚೆನ್ನಾಗೈತ್ ಕಣೆ. ಒಳಗಡಿಕೆ ಶೆಕೆ ಕಣೆ, ಕೂತ್ಕಣಕ್ಕಾಗಲ್ಲ. ಇವಾಗಿನ್ನು ಬಿಸ್ಲಲ್ ಬೇರೆ ಬಂದಿರೋದಕ್ಕೂ ಅದಕ್ಕೂ ತಿರ್ಗಾ ಒಳಿಕ್ ಹೋಗಿ ಕೂತ್ಕೊಂಡ್ಬಿಟ್ರೆ ಇನ್ನೂ ಶೆಕೆ ಕಿತ್ಕಣದ್ ಕಣೆ. ಹೋಗು, ಇಲ್ಲೇ ಆಚೆ ಕಡೆ ಆರಾಮಾಗಿ ತಂಪ ಗಾಳಿ ಬೀಸ್ತೈತೆ. ಹೋಗೆ, ಇಲ್ಲೇ ಟೇಬಲ್ ಮೇಲೆ ಕುಂತೀವಿ, ಏನು ಆಗಲ್ಲ. ಹೋಗಿ ಇಲ್ಲೇ ಅಕ್ಕಂಬ ಹೋಗು.
ಹೋಗಮ್ಮ, ಇಲ್ಲೇ ಹಾಕಂಬ ಹೋಗಮ್ಮ, ಇಲ್ಲೇ ಊಟ ಮಾಡ್ತೀವಿ.
ಸರಿ ಕಣ್ರಾಜ, ಆಯ್ತು, ನಿಮ್ ಇಷ್ಟ, ಎಲ್ಲಾದ್ರೂ ಊಟ ಮಾಡ್ರಿ. ಏನಜ್ಜ ಚೆನ್ನಾಗೈತೇನಜ್ಜ ಸಾಂಬಾರು? ಹಾ
ಕಣೆ, ಸಾಂಬಾರ್ ಮಾತ್ರ ಬಲು ಚೆನ್ನಾಗಾಗೈತೆ. ಏನಂದ್ರೆ ಒಂದ್ ಸ್ವಲ್ಪ ಉಪ್ಪಿನ ಸಪ್ಪೆ ಕಣೆ, ಅದ್ ಬಿಟ್ರೆ ಬಾಳ ಚೆನ್ನಾಗೈತೆ ಸಾಂಬಾರ್ ಮಾತ್ರ. ಇರ್ಲಿ ಬಿಡು, ಉಪ್ಪೇನು ಬೇಡ, ಆದ್ರೂನು ಸಾಂಬಾರ್ ಬಾಳ ಚೆನ್ನಾಗೈತ್ ಕಣೆ. ರಂಗಪ್ಪ ಹಾಕಿಸ್ಕೊಳ, ಇನ್ನೊಂದೆರಡು ಪೀಸ್ ಹಾಕಿಸ್ಕೊಳ. ಇವಳೆ ಹೋಗೆ, ಇನ್ನೊಂದೆರಡು ಪೀಸ್ ತಗೊಂಬ ಹೋಗಿ.
ಅಮ್ಮ ಅಮ್ಮ ಸುಮ್ನಿರು ಸಾಕು, ಇದು ನೆನ್ನೆ ಊಟ ಮಾಡಿದ್ರೆ ಸಾಕಾಗ್ಬಿಟ್ಟಿದೀನಿ ಅಂತದ್ರಲ್ಲಿ ತಿರ್ಗಾ ತಗೊಂಬರಕ್ ಹೋಗ್ತಿದ್ಯಾ? ಎರಡ್ ಸೌಟು ಬಿಗ್ಗಿ ಹಾಕ್ಬಿಟ್ಟಿದ್ಯಾ, ಇದನ್ನೇ ತಿನ್ನಕ್ ಆಗ್ತಿಲ್ಲ ನನ್ನ ಕೈಲಿ. ನಾನ್ ಏನಂದ್ರೆ ಕೋಳಿ ಸಾಂಬಾರಿಂದ ಊಟ ಮಾಡಕ್ ನನ್ಗೆ ಇಷ್ಟ, ಅದ್ ಬಿಟ್ರೆ ನಾನು ಪೀಸ್ಗಳು ಜಾಸ್ತಿ ತಿನ್ನಲ್ಲಮ್ಮ. ನನ್ಗೇನು ಒಂದ್ ಸ್ವಲ್ಪ ತಿಳಿ ಇದ್ರೂ ಸಾಕು, ಹೊಟ್ಟೆ ತುಂಬಾ ಊಟ ಮಾಡ್ಬಿಡ್ತೀನಿ. ಇವಾಗ ಇರ್ಲಿ, ಹೋಗ್ರಮ್ಮ, ಹೋಗು ಸಾಕು, ಇರೋದನ್ನೇ ತಿಂತೀನಿ ಸಾಕು ಹೋಗಮ್ಮ. ಅನ್ನನೂ ಇನ್ನೇನು ಹಾಕಿದ್ಯಾ, ಅನ್ನನೂ ಮುದ್ದೆ ತಿಂದು ಪೀಸ್ಗಳು ತಿಂದು ಮುಗ್ಸಿದ್ರೆ ಸಾಕಾಗ್ಬಿಟ್ಟೈತೆ. ತಿರ್ಗಾ ಬೇರೆ ಹಾಕೊಂಬರ್ತೀಯ ನೀನು, ಬೇಡ ಕಣ್ ಸುಮ್ನಿರಮ್ಮ.
ಯಾಕ ಹಿಂಗ್ ಹೇಳ್ತಿದ್ಯಾ? ತಿನ್ನೋ ಸುಮ್ಕೆ. ಓಹೋ, ನಿಮ್ ಮನೆಗ್ ಮಾತ್ರ ಬಂದಾಗ ನೀನು ಈ ಬೇಡ ಬೇಡ ಅಂದ್ರು ನೀನು ಹೇಳಿ ಹೇಳಿ ಹಾಕ್ಸಿ ಊಟ ಮಾಡ್ತೀಯ. ನಮ್ಮ ಮನೆಗ್ ಮಾತ್ರ ಬಂದ್ರೆ ಹಿಂಗ್ ಹೇಳ್ತೀಯಲ್ಲ, ಯಾಕ? ನಮ್ಮ ಅಜ್ಜಿ ಸಾಂಬಾರ್ ಚೆನ್ನಾಗ್ ಮಾಡಿಲ್ವೇನಾ? ಬಲವ ಚೆನ್ನಾಗೈತೆ ಅಲ್ಲ ಸಾಂಬಾರು, ಅದ್ಯಾಕ ಊಟ ಮಾಡ್ತಿಲ್ಲ?
ಸುಮ್ಮಕ್ ತಿನ್ನ ಶಂಕರಪ್ಪ ಲೈ. ಸಾಂಬಾರ್ ಚೆನ್ನಾಗಿಲ್ಲ ಅಂತ ಯಾರೇ ಹೇಳಿದ್ದು? ನೀನೇನೇನೆ ಕತೆ ಕಟ್ಕೊಂಡು ಏನೇನೆ ಹೇಳ್ತೀಯಪ್ಪ ಅತ್ಲಾಗಿ. ನಿನಗೆ ಗೊತ್ತಿಲ್ವೇನೋ ನಾನು ಎಷ್ಟು ತಿಂತೀನಂತ? ಏನಂದ್ರೆ ನಾನು ಪೀಸ್ಗಳೆಲ್ಲ ಜಾಸ್ತಿ ತಿನ್ನಲ್ಲ ಅಂತ ನಿನಗೂ ಗೊತ್ತು. ಆರೋಗ್ಯ ಸರಿ ಇರಲ್ಲ ಕಣೋ, ಅದಕ್ಕೆ ಹೇಳಿದ್ದು. ಹೊಟ್ಟೆಲೆಲ್ಲ ಗರ್ಸಾಗಂಗ ಆಗ್ಬಿಡುತ್ತೆ. ಏನಂದ್ರೆ ನಾನು ಚಿಕನ್ ಊಟ ಮಾಡ್ತೀನಿ, ಮಾಡಲ್ಲ ಅಂತ ಏನಿಲ್ಲ. ಕೋಳಿ ಸಾಂಬಾರಿಂದಾನೇ ಊಟ ಮಾಡೋದು ನಾನು ಜಾಸ್ತಿ. ವಾರಕ್ಕೆ 2-3 ದಿವಸ ಅಂತೂ ಕೋಳಿ ಸಾಂಬಾರಿಂದಾನೇ ಊಟ ಮಾಡೋದು, ಒಪ್ಕೊಂತೀನಿ. ಆದ್ರೆ ಏನಂದ್ರೆ ನಾನು ಜಾಸ್ತಿ ಪೀಸ್ಗಳು ತಿನ್ನಲ್ಲ ಕಣ. ಏನಂದ್ರೆ ಒಂದ್ ಸ್ವಲ್ಪ ತಿಳಿನಾದ್ರೂ ಇರ್ಬೇಕಷ್ಟೇ. ಅದು ಬಿಟ್ರೆ ನಾನು ನಿನ್ಗೆ ಗೊತ್ತಿಲ್ವಾ? ಜಾಸ್ತಿ ಪೀಸ್ ತಿನ್ನಲ್ಲ ಅಂತ ಹೇಳಿರು ನೀನು ಹಿಂಗಾಡ್ತಿದ್ಯಲ್ಲ ನೀನು.
ಕಣ ಆಯ್ತು ಬಿಡಪ್ಪ, ನಿನಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ತಿನ್ನು. ಮೊದ್ಲು ತಿನ್ನಪ್ಪ ನೆಮ್ಮದಿಯಾಗಿ ಇವಾಗ.
ತಗೊಂಬರನೇ ರಜಾ ಪೀಸು. ಮುದ್ದೆ ಏನಾರ ಬೇಕಿತ್ತ ನಿನ್ಗೆ?
ಪೀಸ್ ಏನು ಬೇಡ ಕಣೆ, ಮುದ್ದೆ ಬೇಕಾದ್ರೆ ಇನ್ನೊಂದು ಅರ್ಧ ತಗೊಂಬಾರಮ್ಮ, ಇನ್ನೊಂದು ಅರ್ಧ ಇಕ್ಕಿಸ್ಕೊಂತೀನಿ. ರಂಗಪ್ಪ, ನೀನು ಮುದ್ದೆ ಏನಾರು ಇಕ್ಕಿಸ್ಕೊಂತೀಯನಾ? ಇಕ್ಕಿಸ್ಕೊಂಡು ಊಟ ಮಾಡೋ ಮುದ್ದೆ.
ಹೋಗಮ್ಮ, ಇನ್ನೊಂದ್ ಅರ್ಧ ಮುದ್ದೆ ಬೇಕಾದ್ರೆ ತಗೊಂಬ, ಊಟ ಮಾಡ್ತೀನಿ. ನನಗೆ ಪೀಸ್ ಗೀಸ್ ಏನು ತಗೊಂಬರಕ್ ಹೋಗ್ಬೇಡ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.